ಈ ಹಾಯ್, ನಾನು ಈ ವಿಡಿಯೋದಲ್ಲಿ ಸಾವೇ ಇಲ್ಲದ ಒಂದು ಪ್ರಾಣಿ ಅಥವಾ ಜೀವಿ ಇದೆ, ಅದು ಯಾವುದು ಅಂತ ಹೇಳ್ತೀನಿ. ಇಲ್ಲಿ ಪಾಯಿಂಟ್ ಏನಂದರೆ, ಸಾವೇ ಇಲ್ಲ ಅಂತಂದರೆ ಅರ್ಥ, ಈ ಸ್ವಾಭಾವಿಕವಾಗಿ ಮನುಷ್ಯ ಏನು ವಯಸ್ಸಾಗಿ ಸತ್ತೋಗ್ತಾನೆ, ಮನುಷ್ಯ ಅಥವಾ ಬೇರೆ ಪ್ರಾಣಿಗಳು ಆ ಥರ ವಯಸ್ಸಾಗಿ ಸಾಯಲ್ಲ ಅಷ್ಟೇ. ಆದರೆ ಏನಾದರೂ ಗಾಯ ಆಯಿತು, ಇಲ್ಲ ಇನ್ನೇನಾದರೂ ಕಾಯಿಲೆ ಬಂತು, ಇಲ್ಲ ಇನ್ಯಾರಾದರೂ ಅದನ್ನ ಸಾಯಿಸಿದ್ರು, ಆವಾಗ ಮಾತ್ರ ಆ ಜೀವಿಗೆ ಸಾವಿದೆ ಅಷ್ಟೇ ವಿನಃ ಎಲ್ಲ ಮನುಷ್ಯರಾಗೆ ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ವಯಸ್ಸಾಗಿ ಮಾತ್ರ ಅದು ಸಾಯಲ್ಲ. ವಯಸ್ಸಾದರೂ ಕೂಡ ತನಗೆ ತಾನೇ ಯಂಗಾಗಿ ಯೌವನವಾಗಿ ಕನ್ವರ್ಟ್ ಮಾಡ್ಕೊಳ್ಳುತ್ತೆ. ಆ ಥರ ಸಾವೇ ಇಲ್ಲದ ಜೀವಿ ಯಾವುದು ಅಂತ ನಾನು ಹೇಳೋದು. ಸಾವಿದೆ, ಬಟ್ ಯಾರಾದರೂ ಸಾಯಿಸಿದ್ರೆ ಮಾತ್ರ, ಕಾಯಿಲೆ ಬಂದರೆ ಮಾತ್ರ, ಇಲ್ಲ ಇನ್ನೇನಾದರೂ ಗಾಯ ಆದರೆ ಮಾತ್ರ. ಓಕೆ, ವಯಸ್ಸಾಗಿ ನ್ಯಾಚುರಲ್ ಆಗಿ ಸಾಯದೇ ಇರುವಂಥ ಸಾವೇ ಇಲ್ಲದ ಜೀವಿ ಯಾವುದಪ್ಪ ಅಂತಂದರೆ ಅದು ಒಂದು jellyfish. ಜೆಲ್ಲಿ ಫಿಶಲ್ಲಿ ತುಂಬ ಇದ್ದಾವೆ, ಡಿಫ್ರೆಂಟ್ ಡಿಫ್ರೆಂಟ್ ಜೆಲ್ಲಿ ಫಿಶಸ್ ಇದ್ದಾವೆ. ಅದರ ಹೆಸರು ಬಂದು ಟರಿಟೋಪ್ಸಿಸ್ ಡೋರ್ನಿ ಅಂತ. Thank you.